ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ರೈಸ್ ರೆಸಿಪಿ ತೋರ್ಸಕತ್ತೀನಿ. ಡೈಲಿ ಮಕ್ಕಳು ಸ್ಕೂಲಿಗೆ ಹೋಗುವಾಗ ಏನು ಕಟ್ಟಬೇಕು ಅನ್ನೋದು ಟೆನ್ಷನ್ನು ತಾಯಂದ್ರಿಗೆ ಇರುತ್ತೆ ಅಂತಲೇ ಹೇಳ್ಬೋದು. ಹೀಗಾಗಿ ಇವತ್ತು ರೈಸ್ ರೆಸಿಪಿ ತೋರ್ಸಕತ್ತೀನಿ. ಈಗ ನಾನು ರೈಸ್ನ ಮಾಡಿಟ್ಕೊಂಡೀನಿ ಉದುರು ಉದುರಾಗಿ, ಅತಿ ಮೆತ್ತಗಿರಬಾರ್ದು, ಉದುರು ಉದುರಾಗಿ ರೈಸ್ ರೆಡಿ ಮಾಡ್ಕೊಳ್ರಿ. ಈಗ ಒಂದು ಬಾಳ್ಗೀಗ ನಾನು ಎಣ್ಣೆ ಹಾಕ್ಕೊಳಕತ್ತೀನಿ. ಎಣ್ಣೆ ಒಂದು 4-5 ಟೀ ಚಮಚ ನೀವು ಹಾಕ್ಕೋಬೋದು, ಜಾಸ್ತಿ ಹಾಕ್ಕೋಬೇಡ್ರಿ, ಸ್ವಲ್ಪ ಹಾಕ್ಕೊಳ್ರಿ ಎಣ್ಣೆನ. ಮತ್ತು ಎಣ್ಣೆ ಹಾಕ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಕಾಯ್ಲೆದು, ಕಾದಾದ್ಮೇಲೆ ಶೇಂಗಾ ಕಾಳನ್ನ ಹಾಕ್ಕೊಳಕತ್ತೀನಿ. ಇಷ್ಟಪಡೋದಾದ್ರೆ ಮತ್ತು ಉದ್ದಿನಬೇಳೆ, ಕಡಲೆಬೇಳೆ ಇವನ್ನೆಲ್ಲ ಹಾಕ್ಕೋಬೋದು. ನಾನು ಇಷ್ಟಪಡೋದಿಲ್ಲ ಮಕ್ಕಳು ಹೀಗಾಗಿ ಬಾಯಾಗ ಸಿಕ್ಕರೆ, ಅದ್ರ ಸಂಬಂಧ ನಾನು ಬರೀ ಶೇಂಗಾ ಕಾಳನ್ನ ಹಾಕ್ಕೊಳಕತ್ತೀನಿ. ಶೇಂಗಾ ಕಾಳನ್ನ ಚಲೋತ್ನಾಗಿ ನಾವು ಗರಿ ಗರಿಯಾಗಿ ಈ ಥರ ಹುರ್ಕೋಬೇಕು. ಸ್ವಲ್ಪ ಹುರ್ಕೋಬೇಡ್ರಿ, ಯಾಕಂದ್ರೆ ಮೆತ್ತಗಾದ್ರೆ ಅನ್ನದೊಳಗೆ ಚಲೋ ಅನ್ಸಂಗಿಲ್ಲ. ಅದಕ್ಕೆ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಲಿ, ಗರಿ ಗರಿಯಾಗಿ ಬರಬೇಕದು. ಹಂಗೆ ನಾವು ಇದನ್ನ ಶೇಂಗಾ ಕಾಳನ್ನ ಹುರ್ಕೊಂಡಾದ್ಮೇಲೆ ಸಾಸಿವೆ ಹಾಕ್ಕೊಳಕತ್ತೀನಿ. ಒಂದು ಕಾಲು ಟೀ ಚಮಚ ನಾನು ಸಾಸಿವೆನ ಹಾಕ್ಕೊಂಡೀನಿ. ಚಟ್ಪಟ್ ಅಂತ ಸಿಡಿಲಿ. ಕರಿಬೇ ಇಷ್ಟಪಡೋದಾದ್ರೆ ಕರಿಬೇ ಕೂಡ ಹಾಕ್ಕೋಬೋದು, ನಾ ಕರಿಬೇನ ಹಾಕ್ಕೊಂಡಿಲ್ಲ. ನೆಕ್ಸ್ಟು ನಾನು ಈಗ ಸಣ್ಣಗೆ ಕಟ್ ಮಾಡಿದ ಈರುಳ್ಳಿ ಮತ್ತು ಟಮಾಟನ್ನ ಹಾಕ್ಕೊಳಕತ್ತೀನಿ. ಈರುಳ್ಳಿ ಮತ್ತು ಟಮಾಟನ್ನ ಎರಡೂ ಹಾಕ್ಕೊಳಕತ್ತೀನಿ. ಮತ್ತು ಇದ್ರ ಜೋಡಿ ಹಸಿ ಮೆಣಸಿನ್ಕಾಯಿ ಕೂಡ ಹಾಕ್ಕೊಳಕತ್ತೀನಿ. ಸ್ವಲ್ಪ ಹಸಿ ಮೆಣಸಿನ್ಕಾಯಿನೂ ಹಾಕ್ಕೊಳ್ರಿ. ಖಾರ ಖಾರ ಇದ್ರನ್ನ ಭಾಳ ಮಸ್ತ್ ಆಗ್ತೈತಿ ಈ ರೈಸು. ಈಗ ಚಲೋತ್ನಾಗಿ ನಾವು ಇದನ್ನು ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕಾಗುತ್ತಾ. ಚಪಾತಿ ರೊಟ್ಟಿ ಕಟ್ಟೋದ್ಕಿಂತ ರೈಸ್ ರೆಸಿಪಿ ಕಟ್ರಿ. ಮಾರ್ನಿಂಗು ಬೇಕಂತಂದ್ರೆ ಚಪಾತಿ ತಿಂದು ಹೋಗಲಿ, ಮತ್ತು ಸಾಯಂಕಾಲ ರಾತ್ರಿ ನಾವು ಸಾಯಂಕಾಲ ಏನಾರ ಸ್ನ್ಯಾಕ್ ಮಾಡಿಕೊಡ್ಬೇಕು. ಮತ್ತು ನೈಟ್ ಮಾತ್ರ ನೀವು ರೊಟ್ಟಿ ಚಪಾತಿ ಈ ಥರ ಎಲ್ಲ ತಿನ್ನಿಸ್ಬೋದು. ಆದರೆ ಲಂಚ್ ಬಾಕ್ಸಿಗೆ ಮಾತ್ರ ರೈಸ್ ಕೊಡೋದು ಭಾಳ ಒಳ್ಳೆಯದು. ಮತ್ತು ತಿನ್ನಾಕ ಟೈಮ್ ಇರೋದಿಲ್ಲ ಒಂದು, ಅದನ್ನೆಲ್ಲ ಚಪಾತಿ ರೊಟ್ಟಿ ತಿನ್ನಾಕ, ಮತ್ತು ಮಧ್ಯಾಹ್ನ ಸರಿ ಅನ್ಸಂಗಿಲ್ಲ, ಬಿಸಿ ಬಿಸಿದು ತಿಂದ್ರೆ ಚಲೋ ಚಪಾತಿ ರೊಟ್ಟಿ. ಅದ್ರ ಸಂಬಂಧ ಈಗ ನೋಡಿರಿ, ರೈಸ್ ರೆಸಿಪಿನ ಡೈಲಿ ಒಂದೊಂದು ಥರ ರೈಸ್ ರೆಸಿಪಿನ ಮಾಡಿಕೊಟ್ರೆ ಭಾಳ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಈಗ ನೋಡಿರಿ, ಉಪ್ಪನ್ನ ಹಾಕ್ಕೊಂಡೇನಿ ರುಚಿಗೆ ತಕ್ಕಷ್ಟು. ಭಾಳ ಸಿಂಪಲ್ ಐತಿ ಮಾಡೋದು, ಮತ್ತು ರುಚಿನೂ ಆಗ್ತೈತಿ. ನೋಡ್ಬೋದು, ನಾನೀಗ ಅರಿಶಿನದ ಪೌಡ್ರು ಮತ್ತು ಉಪ್ಪು ಹಾಕ್ಕೊಂಡೇನಿ. ಚಲೋತ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡ್ಕೊಂಡು ಬಿಡೋಣ ಇದನ್ನ. ಇದಕ್ಕೆ ಮೇನಾಗಿ ಗರಂ ಮಸಾಲ ಹಾಕ್ಕೋಬೇಕಾಗುತ್ತೆ. ನಾನೀಗ ಹಾಕ್ಕೊಳಕತ್ತಿರೋದು ಗರಂ ಮಸಾಲ, ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡೇನಿ ಗರಂ ಮಸಾಲ.
ಇದು ಮಸಾಲ ರೈಸ್ ಆಗಿರೋದ್ರಿಂದ ಗರಂ ಮಸಾಲ ಒಂದು ಸ್ವಲ್ಪ ಜಾಸ್ತಿನೇ ಇರಲಿ, ಸ್ಟ್ರಾಂಗ್ ಇದ್ದರೆ ಬೇಡ. ಇದು ತುಂಬ ಚೆನ್ನಾಗೈತಿ ಗರಂ ಮಸಾಲ, ಮನ್ಯಾಗ ಮಾಡಿದಂತಹ ಗರಂ ಮಸಾಲ ಇದು. ಹೀಗಾಗಿ ಈಗ ನೋಡಿರಿ, ಖಾರಕ್ಕೆ ತಕ್ಕಂಗೆ ಖಾರದ ಪೌಡ್ರ್ ಹಾಕ್ಕೊಳ್ರಿ. ಗರಂ ಮಸಾಲ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡೆ ನಾನು, ಮನ್ಯಾಗ ಮಾಡಿರೋದ್ರಿಂದ ತುಂಬ ಚೆನ್ನಾಗೈತಿ. ಹೀಗಾಗಿ ಅಷ್ಟೊಂದು ಏನಂದ್ರೆ ಮಸಾಲೆ ಜಾಸ್ತಿನೂ ಅನ್ಸೋಂಗಿಲ್ಲ, ಇದು ಲೈಟಾಗಿ ತುಂಬ ಚೆನ್ನಾಗೈತಿ. ಈಗ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ, ಚಲೋತ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳೋಣ ಅಂತ. ಸ್ವಲ್ಪ ಹೊತ್ತು ಒಂದು 5 ನಿಮಿಷ ನಾವು ಇದನ್ನು ಒಂದು ಸ್ವಲ್ಪ ಈ ಥರ ಕೈ ಆಡಿಸ್ಕೊತ ಇದ್ರೆ ಸಾಕು, ಆಗೈತಿ ಅಂತ ಅರ್ಥ. ಈ ಒಗ್ಗರಣೆ ನೋಡ್ಬೋದು ಎಷ್ಟು ಮಸ್ತಾಗೈತಿ. ಇದನ್ನು ಬಿಸಿ ಬಿಸಿದು ತಿನ್ನಕ್ಕೆ ಕೊಡ್ಬೋದು, ಇಲ್ಲ ಆರಿಂದ ಕೂಡ ಚೆನ್ನಾಗಿರುತ್ತೆ ಇದು. ಈಗ ನೋಡಿರಿ, ಉದುರು ಉದುರಾಗಿ ಮಾಡಿದಂತಹ ಆ ರೈಸ್ನ ನಾನು ಇದ್ರೊಳಗೆ ಸೇರಿಸ್ಕೊಳಕತ್ತೀನಿ. ಅನ್ನ ನೀವು ಏನಾರ ನೈಟ್ ಟೈಮು ಉಳ್ದಿತ್ತಂದ್ರೂ ಕೂಡ ನೀವು ಈ ಥರ ನೀವು ಒಗ್ಗರಣೆ ಮಾಡ್ಕೊಂಡು ತಿನ್ಬೋದು. ತುಂಬ ಚೆನ್ನಾಗಾಗ್ತೈತಿ ಅಂದ್ರೆ ತುಂಬ ಚೆನ್ನಾಗಾಗ್ತೈತಿ. ಚಲೋತ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣಂತ. ಭಾಳ ರೈಸ್ ಹಾಕ್ಕೋಬೇಡ್ರಿ, ಯಾಕಂತಂದ್ರೆ ಆ ಮಸಾಲ ಎಲ್ಲ ಕಡಿಮೆ ಬೀಳುತ್ತೆ ಈಗ ನೀವು ರೈಸ್ ಜಾಸ್ತಿ ಹಾಕ್ಕೊಂಡ್ರಿ ಅಂದ್ರೆ. ಅದಕ್ಕೆ ಈಗ ಮಸಾಲೆ ಎಲ್ಲ ಅನ್ನಕ್ಕೆ ಹತ್ತಂಗೆ ಚಲೋತ್ನಾಗಿ ಇದನ್ನು ಒಂದು ಸಾರಿ ಮಿಕ್ಸ್ ಮಾಡ್ಕೊಂಡು ಬಿಡೋಣ ಅಂತ. ಎಷ್ಟು ಸಿಂಪಲ್ಲಾಗಿ ಮಾಡ್ಕೋಬೋದು. ಮತ್ತು ಅರ್ಜೆಂಟ್ ಒಳಗೆ ನೀವು ಎಲ್ಲಾರ ಹೋಗ್ಬೇಕಂತಂದ್ರೆ ಇದನ್ನು ಕಟ್ಕೊಂಡು ಕೂಡ ಹೋಗ್ಬೋದು. ಮತ್ತು ಮಕ್ಕಳಿಗೆ ಲಂಚ್ ಬಾಕ್ಸ್ ಆಗಲಿ, ಇಲ್ಲ ಸಾಯಂಕಾಲ ಬಂದಾಗ ಕೂಡ ಇದನ್ನು ಮಾಡಿಕೊಂಡು ತಿನ್ಬೋದು ಮತ್ತು ಮಕ್ಕಳಿಗೂ ಕೂಡ ಕೊಡ್ಬೋದು. ಭಾಳ ಮಸ್ತಾಗ್ತೈತಿ ಇದು. ಒಂದು ಸಾರಿ ಈ ಥರ ಮಾಡ್ಕೊಂಡು ನೋಡಿರಿ. ಮತ್ತು ನೀವು ಊಟ ಮಾಡುವಾಗ ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ಕೊಂಡು ಈರುಳ್ಳಿ ಸೈಡ್ ಇಟ್ಕೊಂಡು ತಿಂದ್ರೆ ಸಖತ್ತಾಗಿರ್ತೈತಿ. ಒಂದು ಸಾರಿ ಈ ರೆಸಿಪಿ ಮಾಡಿಕೊಂಡು ಏನು ಅನ್ನಿಸ್ತು ಅನ್ನೋದು ಕಮೆಂಟ್ ಒಳಗೆ ತಿಳಿಸೋದನ್ನು ಮರಿಬ್ಯಾಡ್ರಿ. ಈಗ ರೆಡಿ ಆಯಿತು ನಮ್ಮ ಮಸಾಲ ರೈಸ್ ರೆಸಿಪಿ. ನೋಡಿರಿ, ಸರ್ವಿಂಗ್ ಬೌಲಿಗೆ ಹಾಕೀನಿ. ಒಂದು ಸಾರಿ ನೀವು ಮಾಡಿ ನೋಡಿ ಹೇಳ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ.